ದಯವಿಟ್ಟು ವಿದ್ಯಾರ್ಥಿಗಳು ಎದ್ದು ನಿಂತ್ಕೊಳ್ಬೇಕನ್ನುವಂತಹ ಕೋರಿಕೆ ಮಾಡ್ತೇನೆ.
Ten platoon are on parade, sir. Parade is ready for your instruction, sir.
ಸೂಚನೆಗಳು ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರ ನೇತೃತ್ವದಲ್ಲಿ ಏಳನೇ ತುಕಡಿ ಸೀನಿಯರ್ ಎನ್ಸಿಸಿ ಉದಯ ಕೈಗೊಳ್ಳಲು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತೆರೆದ ಜೀಪಿನಲ್ಲಿ ತೆರಳುತ್ತಿದ್ದಾರೆ. ನಿರೀಕ್ಷಣೆಯನ್ನು ಕೈಗೊಂಡು ವೇದಿಕೆ ಕಡೆಗೆ ಆಗಮಿಸುತ್ತಿದ್ದಾರೆ. ಪಿಎಸ್ಐ ಹೊನ್ನಾಳಿ ಠಾಣೆರವರ ನೇತೃತ್ವದಲ್ಲಿ ನಾಲ್ಕನೇ ತುಕಡಿ ಅಬಕಾರಿ ಇಲಾಖೆ, ಐದನೇ ತುಕಡಿ ಅರಣ್ಯ ಇಲಾಖೆ. ಅವರು ಕವಾಯತನ್ನ ಪ್ರಾರಂಭಿಸಲು ಮಾನ್ಯ ಸಚಿವರಿಂದ ಅನುಮತಿಯನ್ನು ತೆಗೆದುಕೊಂಡು ತೆರಳುತ್ತಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕವಾಯತ್. Shri Gaddappa R P I D R Bidar, ಮೊದಲನೇ ತುಕಡಿ D R Bidar Shri Bharat T R S ಅವರು ಮುನ್ನಡೆಸುತ್ತಿದ್ದಾರೆ. ಮಾನ್ಯರಿಗೆ ಗೌರವವನ್ನು ಸಲ್ಲಿಸಿಕೊಂಡು ಮುಂದೆ ತೆರಳುತ್ತಿದ್ದಾರೆ. ಎರಡನೇ ತುಕಡಿ ಬೀದರ್ ಉಪವಿಭಾಗ ನಾಗರಿಕ police Shri S P Girigoudar P S I market ಠಾಣೆರವರು ಮುನ್ನಡೆಸುತ್ತಿದ್ದಾರೆ.
ಮೂರನೇ ತುಕಡಿ ಮಹಿಳಾ ಪೊಲೀಸ್ ಶ್ರೀಮತಿ ನಂದಿನಿ ಪಿಎಸ್ಐ ಮನ್ನಳೆ ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಉತ್ತಮವಾದ ಪ್ರದರ್ಶನ. ಎಲ್ಲರ ಚಪ್ಪಾಳೆಯೊಂದಿಗೆ ತುಕಡಿಗಳನ್ನು ಸ್ವಾಗತಿಸೋಣ. ಅಬಕಾರಿ ಇಲಾಖೆ ತುಕಡಿ ಕುಮಾರಿ ಪೂಜಾ ಖರ್ಗೆ, ಅಬಕಾರಿ ಇನ್ಸ್ಪೆಕ್ಟರ್ ಅವರು ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಿದ್ದಾರೆ. ಅರಣ್ಯ ಇಲಾಖೆ ತುಕಡಿ ಶ್ರೀ ಶಾಂತ್ ಕುಮಾರ್ ಡಿಆರ್ಎಫ್ ಅವರು ಎಲ್ಲ ತುಕಡಿಗಳನ್ನ ಹುರಿದುಂಬಿಸೋಣ. ಅಗ್ನಿಶಾಮಕ ಮುನ್ನಡೆಸುತ್ತಿದ್ದಾರೆ. ಸೀನಿಯರ್ ಎನ್ಸಿಸಿ ಉದಯ್ ಕುಮಾರ್ ಸೋಲಂಕಿ ಅವರು ಮುನ್ನಡೆಸುತ್ತಿದ್ದಾರೆ. ಜೂನಿಯರ್ ಎನ್ಸಿಸಿ ಕುಮಾರ್ ಶ್ರೀಧರ್ ಸರ್ಜೆಂಟ್ ರವರು ಮುನ್ನಡೆಸುತ್ತಿದ್ದಾರೆ. ಭಾರತ್ ಸ್ಕೌಟ್ ಮಂಜುನಾಥ್ ಕಡ್ಗೇರವರು ಮುನ್ನಡೆಸುತ್ತಿದ್ದಾರೆ. ಭಾರತ್ ಗೈಡ್ ಕುಮಾರಿ ಸ್ನೇಹ ಬಿರಾದರ್ ಅವರು ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಎಲ್ಲ ತುಕಡಿಗಳು ಮಾನ್ಯ ಎಲ್ಲ ತುಕಡಿಗಳು ಮಾನ್ಯರಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ತಮ್ಮ ಸ್ಥಾನಕ್ಕೆ ತೆರಳುತ್ತಿವೆ.
ಸಲ್ಲಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ರಹೀಂ ಖಾನ್ ರವರು ಬರಬೇಕಾಗಿತ್ತು. ಬಳ್ಳಾರಿಯಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಅವರಿಗೆ ಸರ್ಕಾರ ಜವಾಬ್ದಾರಿ ವಹಿಸಿದೆ. ಸಂಸದರಾದಂತಹ ಮಾನ್ಯ ಸಾಗರ್ ಖಂಡ್ರೆ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬೇರೆ ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂತಹ ಶೈಲೇಂದ್ರ ಬೆಲ್ದಾಳೆ ಅವರ, ಕಾರ್ಯಕ್ರಮದ ಆಯೋಜಕರು ನಮ್ಮ ಜಿಲ್ಲಾಧಿಕಾರಿಗಳಾದ ಶ್ರೀ ಗೌಸುದ್ದೀನ್ ಅವರೇ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಡಾಕ್ಟರ್ ದಿಲೀಪ್ ಬಡೋಲೆ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಪ್ರದೀಪ್ ಗುಂಟೆ ಅವರೇ, ಜಿಲ್ಲಾ ಅರಣ್ಯ ಅಧಿಕಾರಿಗಳಾದ ಶ್ರೀಮತಿ ವಾನತಿ ಅವರೇ, ಉಪಸ್ಥಿತರಿರುವಂತ ಎಲ್ಲ ಬೀದರ್ನ ಗಣ್ಯಮಾನ್ಯ ವ್ಯಕ್ತಿಗಳೇ, ಮಾಧ್ಯಮದ ಮಿತ್ರರೇ, ಕವಾಯತ್ನಲ್ಲಿ ಭಾಗವಹಿಸಿದಂತ ಪೊಲೀಸ್ ಪಡೆಯವರು, ಅರಣ್ಯ ಇಲಾಖೆಯವರು, ನಮ್ಮ ಇವತ್ತು ಎಕ್ಸೈಸ್ ಇಲಾಖೆಯವರು, ಎನ್ ಸಿ ಸಿ ಅವರು, ಸ್ಕೌಟ್ಸ್ ಅಂಡ್ ಗೈಡ್ಸ್ ನವರು, ಇವತ್ತೆಲ್ಲ ಹತ್ತು ತುಕಡಿಗಳ ಎಲ್ಲ ನಮ್ಮ ಸಿಬ್ಬಂದಿಯವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂದ್ರೆ ನಮ್ಮ ದೇಶದ.